ಈ ರೀತಿ ಯೂತ್ಗಳು ಬರಬೇಕು. ನನ್ನನ್ನು ಹೋಗಿ ಟ್ರೈನಲ್ಲಿ ಟ್ರೈನ್ ಎಳೀತಾಗುತ್ತಾ ವೆಂಕಟೇಶ್ ಮೂರ್ತಿ ನಾನು ಅನ್ನೋ ಪ್ರಶ್ನೆ ತರೋಕ್ಕಾಗಲ್ಲ. ಯೂತ್ ಅದಕ್ಕೆ ಸಂಘಟನೆ ಆಗಬೇಕು. ಎಲ್ಲಿ ಹರ್ಷವರ್ಧನ್ ಇವರೆಲ್ಲ ಎಲ್ಲಿ ನಮ್ಮವರು ಪ್ರಸಾದ ತರಗೊಟ್ಟೋದ್ರು. They should work, ಆವಾಗಲೇ ಆಗೋದು. ಅದಕ್ಕೆ ಏನು ಪ್ರಾಜೆಕ್ಟು ವಾಲಂಟಿಯರ್ ಇನ್ವಾಲ್ವ್ ಆಗಬೇಕು. ಡೈಲಿ ಬರ್ತೀನಿ, ನನಗೇನು ಬೇರೆ ಕೆಲಸ ಬೇಕಾಷ್ಟು ಕೆಲಸ ಇದೆ. ನಾ am working after ten organisation. Malleshwara ಬೆಳಿಗ್ಗೆ ಜಯನಗರ ಬಿಟ್ಟರೆ ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ಹೋಗಿ ನಮ್ಮ ಮನೆ ಓಡಿಸ್ಬಿಟ್ಟಿದ್ದಾರೆ. ಅರವತ್ತು ವರ್ಷದಿಂದನೇ ಓಡಿಸ್ಬಿಟ್ರು. ಅವತ್ತಿಂದ ಸಂಘ ಸಂಸ್ಥೆಗೆ ನಮ್ಮ ಜೀವನ చేయಬೇಕು. Ramanuja ರು ಹೇಳಿರೋದೇ ಅದು, ಇನ್ನೇನು ಮಾಡಬೇಡಿ. Srivaishnava ಜೊತೆ ಡೈಲಿ ಮಾತಾಡ್ತಾರೆ, ಅದೇ ನಿಮ್ಮ ಕೈಂಕರ್ಯ ಅಂತ ಹೇಳಿದ್ದಾರೆ. ಆ ರೀತಿ ಯುವಕರು ಮನಸ್ಸಿಗೆ ತಗೊಳ್ಬೇಕು. ಕೃಷ್ಣಗುಡಿ ಇದೆ, ವೈದಿಕ ಸಭೆ ಇದೆ, ವೇದ ಧರ್ಮ ಇದೆ, ಕೆ ಸಿ ಜನರಲ್ ಹಾಸ್ಪಿಟ್ಲ್ ಇದೆ, ಜಾಸ್ತಿ ಹೋದರೆ ಶ್ರೀರಾಮ್ಪುರ ಇದೆ. ಯಾರಾದ್ರು ಹೋದರೆ ಸಹಾಯ ಮಾಡಕ್ಕೆ ಬರಬೇಕು. ನಾನು ಎಲ್ಲಿ ಹೋದ್ರೂ ಫಸ್ಟ್ ಹೋಗ್ತೀನಿ. ಯಾರಾದ್ರು ಹೋಗಿದೆ ತಿಳಿದ್ರೆ ಫಸ್ಟ್ ಒಂದು ಟವಲ್ ಹಾಕೊಂಡು ಹೋಗ್ತೀನಿ. ಇವ್ರಿಗೆಲ್ಲ ಗೊತ್ತು. ಯಾಕೆ ಮಾಡಬೇಕು? ಯುವಕರಿಗೆ ನಾವೇನು, we don't give any tips to anybody. They should come voluntary, by blood they should come. ಅವ್ರ ಪೇರೆಂಟ್ಸ್ ಅವ್ರನ್ನ ಕೊಡೋ ಸ್ತ್ರೀ ಶಕ್ತಿ ಇದೆಯಲ್ಲ, ಅವ್ರಿಗೆ ಮುಖ್ಯ. ಅವ್ರು ಯಾವಾಗ ಏನು ಮನೆ ಪೋಣ ಮಾಡದೆ ಅದೆಲ್ಲ ಕುಡ್ಸ್ಕೋ, ಸ್ನಾನ ಮಾಡು, ಅಲ್ಲಿಗೆಲ್ಲ ಹೋಗ್ಬೇಡ ಅಂತಾರೆ. ತಂದೆ ತಾಯಿ ಇದ್ದಾರೆ, ಹೋಗ್ಲೇಬೇಡ ಅಂತಾರೆ. ಅವರು ತಂದೆ ತಾಯಿ ಅವ್ರ ತಂದೆ ತಾಯಿಗೆ ಮಾಡಿರ್ತಾರೆ, ಮರ್ತು ಬಿಟ್ಟಿರ್ತಾರೆ. ಅದ್ರೊಳಗೆ ಯಾವ ಶಾಸ್ತ್ರದಲ್ಲೂ ಹೋಗಿ ಮಾಡಬೇಡ ಅಂತಿಲ್ಲ, ಮಾಡಿ, ತಪ್ಪೇನು ಇಲ್ವಲ್ಲ. ಏನು ಕಷ್ಟ ನಮ್ಮ ಕಷ್ಟ ಇಲ್ಲ ತಾನೆ ನೋಡಿ, ಅವ್ರು ಒಪ್ಕೊಂಡ್ಬಿಟ್ರು. ಅದರಿಂದ ಇನ್ಮೇಲೆ ಎಲ್ಲ ಬರ್ತಾರೆ. ಅದೇ ರೀತಿ ವೆಂಕಟೇಶ್ ಮೂರ್ತಿ ಅವ್ರ ಕೈಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ನೀವು ಹತ್ತು ಜನ ಇಲ್ಲಿ ಕಳಿಸ್ಕೊಡಿ, ನಾನು ಡೈಲಿ ಅವ್ರಿಗೆ ಹೇಳ್ತೀನಿ ಏನು ಮಾಡಬೇಕು ಅಂತ. ರಂಗಾಚಾರ್ಯ ಓ ಅವ್ರು ಇದಕ್ಕೆ ಹೋದೆ, ಸರ್ ಯಾವುದೋ ಒಂದು ಪ್ರಾಜೆಕ್ಟ್ ಮಾಡ್ಬೇಕಂದ್ರೆ ಅವತ್ತೇ ಮಾಡಿಕೊಟ್ಬಿಟ್ವಿ, ಅವತ್ತೇ ಪ್ರಾಜೆಕ್ಟ್ ಆಗೋಯ್ತು. On the spot you must do it. ಯಾಕಂದ್ರೆ ನಮ್ಮ ಪ್ರೆಸಿಡೆಂಟ್ ಒಪ್ತಾರೆ ಅದಕ್ಕೆಲ್ಲ. ರವಿ ಸಾಹೇಬ್ರೆ, ರವಿ ಸಾಹೇಬ್ರೆ ತಾವು ಒಪ್ತೀರಲ್ವಾ? ಕೆಲವು ಕೆಲ ನೋಡಿ ಅಂತಾರೆ ದುಡ್ಡು ಬಿಟ್ಟು. ಹ್ಞೂ ಪಾಪ ಅವ್ರಿಗೆ ಆರ್ಥಿಕ ಸಹಾಯ ಬೇಕು, ಭಾಳ ಆರ್ಥಿಕ ಸಹಾಯ ಬೇಕು. ನಮ್ಮ ಸುಗಂಧರಾಜ್ ಅವರು ಪಾಪ ಕೈ ಕಾಲೇನೋ ಮಾಡ್ಕೊಂಡು ಆಗ ಕುಂಟ್ಕೊಂಡಾದ್ರೂ ಬಂದೇ ಬರ್ತಾರೆ ಡೈಲಿ ಒಂದ್ಸಲಿ. ಅದೇನು ಕಾಲು ಒಳಗೆ ಕೊಡ್ತಂತೆ ಮೊನ್ನೆ ಅಲ್ವಾ ಹೇಳ್ರಿ. ಅವ್ರು ಮಾತಾಡಲ್ಲ, ಮಾತಾಡೋದು ಸುಮ್ಮನೆ ಎಲ್ಲರಿಗೂ ಮುಂತಾರೆ, ಎಲ್ಲರಿಗೂ ಸಂಬಂಧ ಸಾಧನ ಅಂತ ಎಲ್ಲರೂ ಇರಲಿ. ಇಷ್ಟು ಹೇಳಿ ನಾನು ನಮ್ಮ ಸಂಬಂಧನ ಭಾವ ಸಂಬಂಧವಾಗಿ ಇಟ್ಕೊಳ್ಳೋಣ, ರಕ್ತ ಸಂಬಂಧವಾಗಿ ಬೇಡ, ಭಾವ ಸಂಬಂಧವಾಗಿರೋಣ. ನಾವೆಲ್ಲ ಶಿವ ನೀವೆಲ್ಲ ಸೇರಿರೋ ಪುಣ್ಯ. ಇವತ್ತು ಭಾನುವಾರ ಎಲ್ಲ ಹೋಗ್ಬೇಕಾಯ್ತು, ಯಾಕೆ ಇಲ್ಲಿ ಬಂದ್ವಿ? ಒಂದು ನಮಗೆ ನಾವೆಲ್ಲ ಸಂಘಟನೆ ಆಗೋಣ ಅಂತ ವೆಂಕಟೇಶ್ ಮೂರ್ತಿ ಹೇಳಿದ್ರಲ್ಲ, we think always the positive, not a negative. ಒಬ್ಬರು ನನಗೆ ಮಲ್ಲೇಶ್ವರದಲ್ಲಿ ಎನ್ಮಿನೇ ಇಲ್ಲ. ಚಪ್ಪಲಿ ಅವನು ನನ್ನ ಫ್ರೆಂಡೆ, ಟೀ ಮಾಡೋನು ಹೋಟೆಲಲ್ಲಿ ಟೀ ಕೊಡೋನು ನನ್ನ ಫ್ರೆಂಡೆ. ಆ ರೀತಿ ನಿಮ್ಮ ನಿಮ್ಮ ಏರಿಯಾದಲ್ಲಿ ಮಾಡ್ಕೊಳ್ಳಿ, ಆಗತ್ತೆ. ನಿಮ್ಮ ನಿಮ್ಮ ಏರಿಯಾದಲ್ಲಿ ನೀವು ಡೆವಲಪ್ ಮಾಡಿ, ಆಮೇಲೆ ಇದು ಡೆವಲಪ್ ಆಗೇ ಆಗುತ್ತೆ. ಅದು ಯಾವಾಗ ಅದಾಯ್ತೋ ಇಲ್ಲ ಆಗೇ ಆಗುತ್ತೆ. ಆಮೇಲೆ ಮೇಯ್ನಾಗಿ ನಮ್ಮಲ್ಲಿ ಒಳ್ಳೆ ವೇದದ್ದು ಒಂದು ಸೆಂಟ್ರ್ ಆಗಬೇಕು. ಸುಮ್ಮನೆ ನಾವು ಹೇಳ್ತಾ ಇದ್ದೀವಿ, ವೇದ ದಿವ್ಯ ಪ್ರಬಂಧದ್ದು ನಮ್ಮ ಋಗ್ವೇದ, ಯಜುರ್ವೇದ, ಸಾಮವೇದ ಎಲ್ಲ ಹೇಳ್ಕೊಡೋರು ಇದ್ದಾರೆ, ವಿದ್ಯಾರ್ಥಿಗಳಿಲ್ಲ. ನಮ್ಮಲ್ಲಿ ವೇದ ಸಭೆ ಸಮ ಸಭೆ ಇದೆ ದೊಡ್ಡದಾಗೆ, ವಿದ್ಯಾರ್ಥಿಗಳೇ ಬರಲ್ಲ. ನಾನು ಕೇಳ್ತೀನಿ, ನಾವೇ ದುಡ್ಡು ಕೊಡ್ತೀವಿ, ಗುರುಗಳು ನಾವೇ ಕೊಡ್ತೀವಿ, ಇಟ್ಟಿದ್ದೀವಿ, ನಾಲ್ಕು ವೇದಾನು ಹೇಳುತ್ತೆ, ಬರೋಲ್ಲ. ಅದಕ್ಕೆ ಯಾರು ಏನು ಹೊಣೆ ಯಾರು ಸರ್?
ಹೊಣೆ ಯಾರು? ಇದೇ ಪ್ರಶ್ನೆ. ಇದು ಪ್ರಶ್ನೆಯಾಗೇ ಉಳ್ಕೊಳ್ಳುತ್ತೆ. ಆಮೇಲೆ ದಿವ್ಯ ಪ್ರಬಂಧ ತೊಂಬತ್ತೊಂಬತ್ತಲ್ಲಿ ಹೇಳಿದ್ದಾರೆ ಕೆಳಗಡೆ ಅಂಡರ್ ಗೋಷ್ಠಿ, nowhere in the world, nowhere in the world non stop ಆಗಿ ಇನ್ನೂರು ಇನ್ನೂರು ಅಂದರೆ two hundred days into ninety times they are chanted. ಅವ್ರ ಪುಸ್ತಕನೇ ನೋಡ್ಕೊಳ್ಳೋದು, ಬೇರೆಯವರ ಬುಕ್ ನೋಡ್ಕೊಳ್ಬೇಕು, ಟ್ಯಾಬ್ ನೋಡ್ಬೇಕು, ಏನೆಲ್ಲ ಪಟ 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 ಹೇಳ್ತಾ ಇರ್ತಾರೆ. ಅದು ನೋಡಿ ಸಂತೋಷ ಆಗುತ್ತೆ. ಎಲ್ಲ ಸ್ವಾಮಿಗಳ ಕೃಪೆ, ಸ್ವಾಮಿಗಳವರ ಪರ್ಮಿಷನ್ ತೊಡಂಗ ಡೈಲಿ ಹೇಳಿ ಅಂದರು, ಬರ್ತಾರೆ, ಪ್ರಸಾದ ವಿನಿಯೋಗ ಆಗುತ್ತೆ. ಆ ಪ್ರಸಾದ ಮಿಕ್ಕಿದ್ದು ಹೊರಗಡೆ ಕೊಡ್ತೀವಿ. ಸಾರಿ ನೈವೇದ್ಯ ಆಗಿದೆ, ನೈವೇದ್ಯ ತಂದು ಮಠದಿಂದ ಬಂದ್ರೆ ಪ್ರಸಾದ ಎಲ್ಲ ಬಂದು ತಗೊಳ್ತಾರೆ. ಯಾಕೆ? ಅವ್ರಿಗೊಂದು ಭಯ ಭಕ್ತಿ. ನಾಲ್ಕು ಗಂಟೆ ಕಾಯ್ತಾ ಇರ್ತಾರೆ ಪ್ರಸಾದನ ಕೈ ಮುಗಿದು. ಎಷ್ಟೋ ಜನ ಒಳ್ಳೊಳ್ಳೆ ಮಾರ್ಕ್ಸ್ ತಗೊಂಡ್ರಂತೆ, ಎಷ್ಟೋ ಕೇಳೋರು ಸಾರಿ ಪ್ರಸಾದ ತಗೊಂಡ್ಮೇಲೆ ನಾವು ಭಾಳ ಆ್ಯಕ್ಟಿವ್ ಆಗಿದ್ದೀವಿ, ಎಲ್ಲ ಕೆಲಸನೂ ಮಾಡ್ತೀವಿ. ಇದೆಲ್ಲ this are secret which going inside and outside the Mutt. ಇದು ನೋಡಿ ಸಂತೋಷ ಪಡಿ. ಆಮೇಲೆ ಎಲ್ಲ ಭಾರತದ ಮೂಲ ಮೂಲೆಗೂ ಹೊರಟು ಬಂದೆ. ನಾನು ಒಬ್ಬನೇ ಹೋದೆ, ಜ್ಞಾಪಕ ಇಟ್ಕೊಳ್ಳಿ. ಶ್ರೀನಗರದಲ್ಲಿ ಆಯಿತು ಬೇರೆ, ಯಾಕೆಂದ್ರೆ ಹೇಳ್ತಾ ಹೋದರೆ ಬರ್ತಾನೆ ಮಾತಾಡಬೇಕು. ಬಟ್ ಒಂದು ಧೈರ್ಯ, ಎರಡನೇದು ಶಕ್ತಿ, ವಯಸ್ಸಲ್ಲ. Your mind setup is most important ತಿಳ್ಕೊಳ್ಳಿ. ಏನ್ರಿ ಒಬ್ಬರೇ ಹೋಗ್ತಾರೆ, ಲಾಸ್ಟ್ ಹೋಗ್ತಾನೆ ಒಬ್ಬನೇ ಹೋಗ್ತಾ ಇದ್ದೆ, ಗನ್ ಹಿಂಗೆ ಇಟ್ಕೊಂಡಿರೋನು, ಮಾರतो ಜಾಯಿಂಗೆ ನೈಟು ಇದ್ದಾರೆ ಹಿಂಗೆ. ಅವನು ನೆಕ್ಸ್ಟ್ ಡೇ ಅವ್ನು ನನ್ನ ಫ್ರೆಂಡ್ ಆಗ್ಬಿಟ್ಟ ಕಾಶ್ಮೀರದಲ್ಲಿ. ಆ ರೀತಿ ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀವೋ ನಮ್ಗೆ ಅದೇ ರೀತಿ. ಇಷ್ಟು ಹೇಳಿ ನಿಮಗೆ ಬೋರ್ ಮಾಡಿರ್ಬೋದು. ಅದೇ Ramanuja ರು ಹೇಳು ಅಂತ ಹೇಳ್ತಾರೆ, ಅದನ್ನು ಬ ನನ್ನ ಬಾಯಿನಲ್ಲಿ ಬರ್ತಾ ಇದ್ದೀನಿ, ನಾನು ನನ್ನ ಓನಲ್ಲ. ಶ್ರೀಮತಿ ರಾಮಾನುಜಾಯ ನಮಃ.
Srivaishnava Samagama.
श्रीमते रामानुजाय नमः।